ಮೋಕೆದಾಕುಳೆ ಏಸು ಕ್ರಿಸ್ತನ ಪರಿಶುದ್ಧ ಪುದರೆಡು ಸೊಲ್ಮೆಲು. ಈ ದಿನದ ದೇವೆರ ವಾಕ್ಯದ ಪಾತೆರೊಳು ಯೆಶಾಯನ ಪ್ರವಾದನೆ ಪುಸ್ತಕೊಳೆಡ್ದು ನಲ್ಪತ್ತ ಮೂಜನೆ ಸಂಧಿ ಒಂಜನೆ ವಚನ. ಪೋಡಿಯಡ, ಯಾನು ನಿನ್ನನು ಬುಡುಗಡೆ ಮಲ್ತೆ ಅತ್ತ, ನಿನ್ನ ಪುದರು ಪತ್ತದು ಲೆತ್ತೆ ಅತ್ತ, ಈ ಎನ್ನಾಯನೆ ಅಂದು ಮೋಕೆದಾಕುಳೆ ಪೋಡಿಯೊಡ್ಚಿ. ದೇವಿರು ನಮನು ಮಾತೆರೆನ್ಲ ತನ್ನ ನೆತ್ತೆರೆಡ್ದು ಸೈತಾನನ ಮಾತ ಬಂಧನೊಳೆಡ್ದು ಪಾಪುಡ್ದು ಬುಡುಗಡೆ ಮಲ್ದಿನಾರು. ಮಹೋನ್ನತೆ ಆಯಿ ದೇವಿರು ನಮ್ಮ ಮಾತೆರೆನ್ಲ ತೆರಿದಿನಾರು. ದೇವಿರು ನಮ್ಮ ಮಾತೆರೆನ್ಲ ಪುದರ್ ಪಂದು ಲೆಪ್ಪುವೆರು. ಈ ಎನ್ನಾಯೆ, ಈ ಎನ್ನಾಲು ಪಂದು ಅಂದು ನಮ್ಮ ದೇವಿರಿಗು ಸ್ವಂತ ಆದುಲ್ಲ. ದೇವಿರು ನಮನು ಆಶೀರ್ವದಿಪಡು. ಏಸು ಕ್ರಿಸ್ತ ಪುದರುಡು ಆಮೇನ್.